ಪ್ರಧಾನಮಂತ್ರಿ ಯಾರಾಗಬೇಕು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಜನರನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಪ್ರಧಾನಿಗಳಾಗಬೇಕು. ಇವತ್ತು ಏನು ಕೊಟ್ಟಂಥ ಮಾತುಗಳನ್ನು ಉಳಿಸ್ಕೊಳ್ಲಿಕ್ಕೆ ಕೇಂದ್ರ ಸರ್ಕಾರ ಕೂಡ chitradurgaಕ್ಕೆ ಜಿಲ್ಲೆಗೆ ಬಹುದೊಡ್ಡ ಮೋಸ ಮಾಡಿದೆ.
ಒಂದೇ
ಭದ್ರಾ ಮೇಲ್ದಂಡೆ ಕಾಮಗಾರಿ ಏನು ವಿಚಾರವಾಗಿ ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನು ನೀಡ್ತೀವಿ ಅಂತ ಹೇಳಿದಂಥ ಪ್ರಧಾನಿಯವರು ಅದನ್ನು ಹೇಳದಲ್ಲೇ ಮೋಸ ಮಾಡಿರ್ತಕ್ಕಂಥದ್ದು ಕೋಟೆ ನಾಡಿನ chitradurgaದ ಬರನಾದ ನಾಡಿನ ಜಿಲ್ಲೆಯ ಜನರಿಗೆ ಸಾಕಷ್ಟು ನೋವುಂಟಾಗಿದೆ. Narendra modiಯವರು ಏನು ಕೊಟ್ಟಂಥ ಮಾತಿನ ಪ್ರಕಾರ ನಡ್ಕೊಂಡಿಲ್ಲ. ಸುಳ್ಳಿನ ಮೋಸದ chitradurga ಜಿಲ್ಲೆಯ ಜನತೆಗೆ ಮೋಸವನ್ನು ವಂಚನೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ಈ ಬಾರಿ ನಾವು ಬಹಿಷ್ಕರಿಸ್ತೀವಿ.
ಬಿಜೆಪಿಯವ್ರನ್ನ ಬಹಿಷ್ಕಾರ ಮಾಡ್ತಾರೆ.
ಹೌದು, ಬಿ ಜೆ ಪಿಯವ್ರನ್ನಂತಲ್ಲ, Narendra modiಯವರು ಕೊಟ್ಟಂಥ ಮಾತು ಭದ್ರಾ ಮೇಲ್ದಂಡನೆ ಕಾಮಗಾರಿಗೆ ಏನು ಐದು ಸಾವಿರದ ಮುನ್ನೂರು ಕೋಟಿ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದನ್ನು ಮಾಡಿಲ್ಲ.
ಹ್ಮ್
ಜಿಲ್ಲೆಯ ಜನರು ಇವತ್ತಾಲೇ ಬರಹದಲ್ಲಿ ತುತ್ತಾಗಿ ಜನರು ನರಳಾಡ್ತಿದ್ದಾರೆ. ಆ ಕಷ್ಟವನ್ನು ಯಾರು ಕೂಡ ನೀಗಿಸ್ತಾ ಇಲ್ಲ.
ಓಕೆ.
ನಮಗೆ ಜನರ ಕಷ್ಟವನ್ನು ನೀಗಿಸುವಂಥ ವ್ಯಕ್ತಿಗಳಾಗಬೇಕು ಹೊರತು ಯಾವುದೇ ಶೋಕಿಲಾಲಗಳು ನಮಗೆ ಅವಶ್ಯಕತೆ ಇಲ್ಲ ಅಂತ ನಾನು ಇರೋದು.
ಈಗ ಸಂಸದರು ನಾರಾಯಣ ಸ್ವಾಮಿ ಅವರು ಕ್ಷೇತ್ರದಲ್ಲಿ ಯಾವತ್ತಾದ್ರೂ ಕಾಣಿಸ್ಕೊಂಡಿದಾರ ಅಂದ್ರೆ ಅಭಿವೃದ್ಧಿ ಕೆಲಸದ ವಿಚಾರದಲ್ಲಿ?
ಯಾ ಸರ್, ನಾನು ನಾರಾಯಣ ಸ್ವಾಮಿ ಅವರಿಗೆ ಒಂದೇ ಒಂದು ಮಾತು ಹೇಳೋದು, ನಾನು ಪ್ರಾರಂಭದಲ್ಲೇ ಹೇಳಿದೆ, ನಾನು ಆನೆಕಲ್ಲಿನ ಗಂಡು ಅಂದರು. ಇಲ್ಲ, ನಾವು chitradurgaದ ಸ್ವಾಭಿಮಾನಿಗಳಿದ್ದೀವಿ, ನಾವು ಗಂಡಸರಿದ್ದೀವಿ. ಮೆಡಿಕಲ್ ಕಾಲೇಜಿನ ವಿಚಾರ ಆಗಿರ್ಬೋದು, ಭದ್ರಾ ಮೇಲ್ದಂಡನೆ ವಿಚಾರ ಆಗಿರ್ಬೋದು, ನೇರ ರೈಲ್ವೆ ವಿಚಾರ ಆಗಿರ್ಬೋದು, ಮೂರಲ್ಲೂ ಕೂಡ ಹೇಳಿದ್ವಿ. ಆದರೆ ಅವರು ಕೇಂದ್ರದ ಸಚಿವರಾದರೂ ಕೂಡ ಎಲ್ಲೋ ಒಂದು ಕಡೆಗೆ ನಮಗೆ ಅನುಮಾನ ಬಂದಿರೋದು Narendra modiಯವರ ಬಳಿ ಹೋಗಿ ಮಾತನಾಡುವಂಥ ಶಕ್ತಿ ಇಲ್ಲ ಅನಿಸುತ್ತೆ. ಯಾಕಂದರೆ ಇವತ್ತೇನು ಕೊಟ್ಟಂಥ ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನು ಇವರು ತರಲು ವಿಫಲರಾಗಿದ್ದಾರೆ. ಇದು ಸ್ಪಷ್ಟವಾಗಿ ಗೊತ್ತಿದೆ. chitradurga ಜಿಲ್ಲೆಯ ಜನರು ಅವರನ್ನು ಈ ಈ ಬಾರಿನೂ ಕೂಡ ಬಹಿಷ್ಕಾರ ಮಾಡ್ತಾರೆ.
ಇಲ್ಲಿ ಪ್ರತಿ ಬಾರಿಯೂ ಕೂಡ ಹೊರ ಜಿಲ್ಲೆಯವರಿಗೆ ಆದ್ಯತೆಯನ್ನು ಕೊಡ್ತಿದ್ದಾರೆ. ಹೊರ ಜಿಲ್ಲೆಯ ಕ್ಯಾಂಡಿಡೇಟ್ಗಳನ್ನ ತಗೊಂಬರೋದು, ಇಲ್ಲಿ ನಿಲ್ಲಿಸೋದು, ಗೆಲ್ತ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಇಲ್ಲಿ ಈ ದೇಶದಲ್ಲಿ ಬಿ ಜೆ ಪಿಯವರು ಈ ದೇಶದಲ್ಲಿ ಯಾವ ಪರಿಸ್ಥಿತಿ, ಎಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಅಂತಂತೇಳಿದರೆ, ಇನ್ನೂ ಸಾವಿರದ ವರ್ಷದ ಸಾವಿರ ವರ್ಷಗಳ ಹಿಂದಕ್ಕೆ ಈ ದೇಶವನ್ನು ಕೊಂಡೊಯ್ತಾ ಇದ್ದಾರೆ. ಮತ್ತೆ ಜಾತಿ ವ್ಯವಸ್ಥೆ ಈ ದೇಶದಲ್ಲಿ ಬರಬೇಕು ಅಂತಕ್ಕಂಥ ಒಂದು ಒಂದು ನಿರಂತರವಾಗಿರ್ತಕ್ಕಂಥ ಒಂದು ಇದನ್ನು ಮಾಡ್ತಾ ಇದ್ದಾರೆ ಅವರು. ಇನ್ನೂ ಸಾವಿರ ವರ್ಷ ಹಿಂದಕ್ಕೆ ಹೋಗ್ಬೇಕು, ಜಾತಿ ವ್ಯವಸ್ಥೆ ಬರಬೇಕು. ಮತ್ತು ಇವರೆಲ್ಲ ಕೂಡ ಹೇಳ್ತಿರ್ತಕ್ಕಂಥದ್ದು ಬರೇ ಸುಳ್ಳುಗಳನ್ನೇ, ಒಂದು ಸುಳ್ಳನ್ನು ನೂರು ಬಾರಿ ಹೇಳಿ ಅದನ್ನೇ ಸತ್ಯ ಅಂತೇಳಿ ಪ್ರೂವ್ ಮಾಡ್ತಿದ್ದಾರೆ. ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ಗುಣ ಈ ಬಿ ಜೆ ಪಿಯವರಿಗೆ ಐತೆ. ಈ ದೇಶದಲ್ಲಿ Narendra modiಯವರು ಬಡವರ ಪರವಾಗಿ ಯಾವುದೇ ಕೆಲಸ ಇಲ್ಲಿವರೆಗೂ ಕೂಡ ಮಾಡಿಲ್ಲೇನಿಲ್ಲ. ಇಡೀ ದೇಶದಲ್ಲಿ ಬೊಬ್ಬೆ ಹೊಡಿತಿದ್ದಾರೆ. ಇರ್ತಕ್ಕಂಥ ಇಪ್ಪತ್ತೆಂಟು Loksabha ಸದಸ್ಯರೇನಿದ್ದಾರೆ, ಅದರಲ್ಲಿ ಇಪ್ಪತ್ತೇಳು ಜನನೂ ಕೂಡ ಒಬ್ಬರು ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆ ಬಗ್ಗೆ ಒಬ್ಬರು ಕೂಡ ಇವತ್ತು ಪ್ರಧಾನಿ ಮುಂದೆ ನಿಂತ್ಕೊಂಡು ಮಾತಾಡಲಿಲ್ಲ.
ಪ್ರಧಾನಿಯವರು ಹೇಳ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೇಳಿ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂಥದ್ದು ವಾಕ್ಯ ಈಗಾಗಲೇ ನಿಲ್ಲಿಸಿದ್ದಾರೆ. ಯಾಕಂತೇಳಿದ್ರೆ ಇಡೀ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಎಲ್ಲೆಲ್ಲಿದವೋ ಆ ರಾಜ್ಯಗಳಲ್ಲಿ ಎಷ್ಟು ಜನ ಮಹಿಳೆಯರ ಮೇಲೆ, ಬಾಲಕಿಯರ ಮೇಲೆ ಅತ್ಯಾಚಾರ ಆಗಿದೆ, ಅದರಲ್ಲಿ ಯಾವ ಪಾರ್ಟಿಯವರು ಮಾಡಿದ್ದಾರೆ ಅಂತಕ್ಕಂಥದ್ದು ಅಂಕಿಅಂಶಗಳು ತಗೊಳ್ಳಿ. ಅದರಲ್ಲಿ ಬಿ ಜೆ ಪಿ ಅದರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು ಈ ಅಂಕಿಅಂಶಗಳ ಪ್ರಕಾರ ಗೊತ್ತಾಗಿದೆ. ಹಾಗಾಗಿ ಎಲ್ಲೂ ಕೂಡ ಬೇಚಿ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಕ್ಕಂಥ ವಾಕ್ಯ ಈಗ ಸದ್ಯಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ರೈತರು ರೈತರು ಸುಮಾರು ಒಂದು ವರ್ಷಕ್ಕಿಂತ ಅಧಿಕವಾಗಿರ್ತಕ್ಕಂಥ ಕಾಲದವರೆಗೂ ಕೂಡ ಅವರು ಸತ್ಯಾಗ್ರಹವನ್ನು ಮಾಡಿರು. ಯಾಕಂದರೆ ರೈತ ವಿರೋಧಿಯಾಗಿರ್ತಕ್ಕಂಥ ಕಾನೂನುಗಳನ್ನು ಜಾರಿ ಮಾಡ್ತೀವಿ ಅಂತಂತೇಳಿ ಕೇಂದ್ರ ಸರ್ಕಾರದ ಯಾವಾಗ ಘೋಷಣೆ ಮಾಡಿರೋ ಒಂದು ವರ್ಷಕ್ಕೂ ಅಧಿಕ ಕಾಲ ಅವರು ಸತ್ಯಾಗ್ರಹವನ್ನು ಮಾಡಿದರು. ಆ ಸತ್ಯಾಗ್ರಹವನ್ನು ಹತ್ತಿಕ್ಕಬೇಕು ಅಂತೇಳಿ ವಿಧ ವಿಧವಾಗಿ ಅವರನ್ನು ಅವರಿಗೆ ಹಿಂಸೆಯನ್ನು ಕೊಟ್ಟರು. ಆ ಹಿಂಸೆಯಲ್ಲಿ ಸುಮಾರು ಸಾವಿರಾರು ಜನ ರೈತರು ಸತ್ತೋದ್ರು. ಇದರ ಬಗ್ಗೆ ಎಂದೂ ಕೂಡ ಪ್ರಧಾನಿಯವರು ಮಾತಾಡಲಿಲ್ಲ. ಎಲ್ಲೂ ಕೂಡ ಮಾಧ್ಯಮಗಳ ಮುಂದೆ ಇಲ್ಲಿಯವರೆಗೂ ಕೂಡ ಇವರು ಹತ್ತು ವರ್ಷ ಆಯಿತು, ಹತ್ತು ವರ್ಷದಲ್ಲಿ ಒಂದಿನನೂ ಕೂಡ ಮಾಧ್ಯಮದ ಮುಂದೆ ಅವರು ಮಾತಾಡಲಿಲ್ಲ. ಯಾಕಂದರೆ ಅವರಲ್ಲಿ ತಪ್ಪುಗಳಿದ್ದಾವೆ. ಆ ತಪ್ಪುಗಳನ್ನು ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ, ಜನಗಳಿಗೆ ಗೊತ್ತಾಗುತ್ತೆ ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಂದೂ ಕೂಡ ಅವರು ಮಾಧ್ಯಮ ಮುಂದೆ ಮುನ್ನು ಮಾಧ್ಯಮಗಳ ಮುಂದೆ ಬರಲಿಲ್ಲ ಏನಿಲ್ಲ. ಇವರು ರೈತರು ಸಾಯಬೇಕಾದಾಗ ಇವರು ಅಲ್ಲಿಗೆ ಭೇಟಿ ಕೊಡಲಿಲ್ಲ. ಆದರೆ ಈ ದೇಶದ ಪ್ರಧಾನಿ ಏನು ಶ್ರೀಮಂತರೇನಿದ್ದಾರೆ ಅದಾನಿ ಅಂತಕ್ಕಂಥವ್ರು, ಅವರ ಮೊಮ್ಮಗಳ ಮ ಇವರು ಮೊಮ್ಮಗಳ ಕಾರ್ಯಕ್ರಮಕ್ಕೆ ಅಲ್ಲಿ ಭೇಟಿ ಕೊಡೋದಕ್ಕೆ ಅವಕಾಶ ಐತೆ, ಅವರಿಗೆ ಸಮಯ ಐತೆ. ಆದರೆ ರೈತರಿಗೆ ಮಾತ್ರ, ರೈತರು ಸಾಯ್ತಾ ಇದ್ದಾರಲ್ಲಿ, ಬಿಸಿಲಲ್ಲಿ ಮಳೆಯಲ್ಲಿ ಚಳಿಯಲ್ಲಿ ಸತ್ತೋದ್ರು ಕೂಡ ಅವರು ಪರವಾಗಿ ಬರಲಿಲ್ಲ. ಇವ್ರು ಹೆಂಗೆ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಆಗುತ್ತೆ ಇವ್ರದ್ದು? ಇದು ರೈತ ವಿರೋಧಿ ಸರ್ಕಾರ, ಬಡ ಜನರ ವಿರೋಧಿ ಸರ್ಕಾರ, ಮಹಿಳೆಯರ ವಿರೋಧಿ ಸರ್ಕಾರ ಇದು. ಹಾಗಾಗಿ ಈ ಬಾರಿ chitradurga ಜಿಲ್ಲೆಯಲ್ಲಿ ಯಾರೇ ಬಂದರೂ ಕೂಡ ಬಿ ಜೆ ಪಿಯನ್ನು ನಾವು ಸೋಲಿಸ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರು ಕೂಡ ಬಿ ಜೆ ಪಿಯನ್ನು ಸೋಲಿಸ್ತೀವಿ ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಅದನ್ನು ಸೋಲಿಸೇ ಸೋಲಿಸ್ತೀವಿ, ಬಿ ಜೆ ಪಿಯನ್ನು ಸೋಲಿಸ್ತೀವಿ ಸರಿ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
narendra modi ಅವರು.
ಯಾಕಂದರೆ ವಿಶ್ವಗುರು ಅಂತ ನಾ ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ವಿಶ್ವಗುರು ಅಂತ narendra modi ಅವರು. ಅವ್ರ ಆಡಳಿತ ಚೆನ್ನಾಗಿದೆ. ಇಡೀ ದೇಶಕ್ಕೆ ಮೆಚ್ಚಿನ ನಾಯಕ ಅಂದ್ರೆ Narendra ಮೋದಿಜಿಯವರು. ಅವರು ಕಿಸಾನ್ ಕಿಸಾನ್ ಯೋಜನೆ ಆಗಲಿ, ಜನ್ ಜನ್ ಯೋಜನೆ, ರಸ್ತೆಗಳ ರಸ್ತೆ, ಸ್ಮಾರ್ಟ್ ಸಿಟಿ, ರಸ್ತೆಗಳ ಅಭಿವೃದ್ಧಿ, ಮತ್ತು ಹೈವೇಗಳು, ಮತ್ತು ರೈಲ್ವೆ ಸ್ಟೇಷನ್, ಕುಡಿಯುವ ನೀರು, ಎಲ್ಲ ಜನಪರ ಕಾರ್ಯಕ್ರಮಗಳೆಲ್ಲ, ದೇಶದ ಭದ್ರತೆ ಮತ್ತು ಜನಪರ ಕಾರ್ಯಕ್ರಮಗಳೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಸರ್, ಈಗ ನಾರಾಯಣ ಸ್ವಾಮಿ ಅವರು ಕ್ಷೇತ್ರದಲ್ಲಿ ಚುನಾವಣೆ ಆಯ್ಕೆ ಮಾಡಿ ಹೋದವರು ಮತ್ತೆ ಕ್ಷೇತ್ರಕ್ಕೆ ಸಫಲವಾಗಿ ಬರ್ತಾ ಇಲ್ಲ ಅನ್ನೋ ಒಂದು ಆರೋಪ ಕೂಡ ಇದೆ. ಈ ವಿಚಾರದಲ್ಲಿ ಹೇಳ್ತೀನಿ
ಸರ್, ಅವರು ಜನಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿ ಹೋರಾಟದಿಂದ ಬಂದಿರತಕ್ಕಂಥ ಏಕೈಕ ನಾಯಕ ಅಂದರೆ ಎ ನಾರಾಯಣಸ್ವಾಮಿ ಅವರು. ಅವರು ಯಾವುದು ಪಕ್ಷ ತತ್ವ ಸಿದ್ಧಾಂತದಲ್ಲಿ ಕೆಲಸ ಮಾಡ್ಕೊಂಡ್ಬಂದಿರ್ತಕ್ಕಂಥ ವ್ಯಕ್ತಿ. ಅವರು ಭಾರತೀಯ ಜನತಾ ಪಾರ್ಟಿ, ಅವರು ಮೊದಲಿಗೆ ಹೋರಾಟದಿಂದ ಬಂದಿರತಕ್ಕಂಥ ವ್ಯಕ್ತಿ. ಆ ಹೋರಾಟನ ಮೆಚ್ಚಿ ಗೊತ್ತಿ ಗುರುತಿಸಿ ಯಡಿಯೂರಪ್ಪರು ಪಾರ್ಟಿ ಕರ್ಕೊಂಬಂದಿರ್ತಕ್ಕಂಥದ್ದು. ಪಾರ್ಟಿ ಕರ್ಕೊಂಬಂದ ಮೇಲೆ ಆನೇಕಲ್ಲಲ್ಲಿ ನಾಲ್ಕನೇ ಬಾರಿ ನಾಲ್ಕು ಬಾರಿ ವಿಧಾನಸಭಾ ಸದಸ್ಯ ವಿಧಾನಸಭಾ ಸದಸ್ಯರಾಗಿ ಮತ್ತು ಕರ್ನಾಟಕದ ಸಮಾಜ ಕಲ್ಯಾಣ ಸಚಿವರಾಗಿ ಕಾರ್ಯನಿರ್ವಹಿಸಿರೋದ್ರಿಂದ ಲಾಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರನ್ನ ಮತ್ತೆ chitradurga ಜಿಲ್ಲೆಯ Loksabha ಸದಸ್ಯನಾಗಿ ಟಿಕೆಟ್ ಕೊಟ್ಟು ಅಭ್ಯರ್ಥಿ ಮಾಡಿದರು. ಅಭ್ಯರ್ಥಿ ಆದ ನಂತರ ಅವರು ಎಂಬತ್ತು ಸಾವಿರ ಲೀಡ್ನಲ್ಲಿ ಚುನಾಯಿತರಾದರು. ಅಲ್ಲಿಂದ ಇಲ್ಲಿವರೆಗೂ chitradurga ಜಿಲ್ಲೆಯಲ್ಲಿ ಅವರು ರಾಜ್ಯ ಖಾತೆ ಸಚಿವರಾದ ಮೇಲೆ ಇಡೀ ರಾಜ್ಯನೇ ಸುತ್ತಂಥ ಅವಶ್ಯಕತೆ ಅಧಿಕಾರ ಸಿಕ್ಕಿರೋದ್ರಿಂದ ಮತ್ತು ಕುರುಡ್ರಿಗೂ ಅಂಗವಿಕಲರಿಗೂ ಕುರುಡ್ರಿಗೂ ಮತ್ತೊಂದು ಅವರು ಬರ್ತಕ್ಕಂಥ ಯೋಜನೆ ಅಡಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಜನಸಾಮಾನ್ಯರು ಮಟ್ಟ ಅಂತ ಕೆಲಸ ಮಾಡಿದ್ದಾರೆ. ಮತ್ತು ಅವರು ಈ chitradurga ಜಿಲ್ಲೆಗೆ ವಿ ವಿ ಸಾಗರಕ್ಕೆ ನೀರು ಬರಬೇಕಂದ್ರೆ ಕಡೂರಿನಲ್ಲಿ ಅಲ್ಲಿ ಅಂಡರ್ ಬ್ರಿಡ್ಜ್ ಅಂಡರ್ ಬ್ರಿಡ್ಜ್ ಮಾಡಿ ಮುಂದೆ ನಿಂತ್ಕೊಂಡು ಕೇಂದ್ರ ಸಚಿವರನ್ನ ಅಲ್ಲಿಗೆ ಕರೆ ಕಳಿಸಿ ಸುರೇಶ್ ಅಂಗಡಿಯವ್ರನ್ನ ಒಂದು ತಿಂಗಳು ಸತತವಾಗಿ ನಮ್ಮ ವಿ ವಿ ಸಾಗರಕ್ಕೆ ನೀರು ತಂದಿರತಕ್ಕಂಥ ವ್ಯಕ್ತಿ ಅಂದರೆ ಅವರೇ. ಮತ್ತು ಮೆಡಿಕಲ್ ಕಾಲೇಜು ಮೆಡಿಕಲ್ ಕಾಲೇಜು ಕೇಂದ್ರೀಯ ವಿದ್ಯಾಲಯ ಸರ್, ಕೇಂದ್ರೀಯ ವಿದ್ಯಾಲಯ, ಮೆಡಿಕಲ್ ಕಾಲೇಜು, ಮತ್ತು ಐದು ಸಾವಿರದ ಮುನ್ನೂರು ಕೋಟಿ ರಾಷ್ಟ್ರೀಯ ಯೋಜನೆಗೆ ಭದ್ರಾ ಮೇಲ್ದಂಡೆ ಸ್ಕೀಮ್ನಲ್ಲಿ ಅದನ್ನು ಹಣವನ್ನು ಇಟ್ಟಾಕಿ ಅಧಿಕಾರ ಜವಾಬ್ದಾರಿಯಿಂದ ಕೇಂದ್ರ ಮಂತ್ರಿಗಳಿಗೆ ಮತ್ತು ಕೇಂದ್ರದ ಜಲಸಂಪನ್ಮೂಲ ಸಚಿವರಿಗೂ narendra modiರಿಗೂ ಅವರೆಲ್ಲರನ್ನೂ ಭೇಟಿಯಾಗಿ ಐದು ಸಾವಿರದ ಮುನ್ನೂರು ಕೋಟಿ ರಿಸರ್ವ್ ಇಟ್ಟಿರ್ತಕ್ಕಂಥ ವ್ಯಕ್ತಿ, ಅಭಿವೃದ್ಧಿಯ ಹರಿಕಾರ ಅಂತ ಹೇಳಿದ್ರೂ ತಪ್ಪಾಗಲಾರ್ದು ಎ ನಾರಾಯಣಸ್ವಾಮಿ ಅವರಿಗೆ.
ಸರ್, ಈಗ ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಒಂದು ಮತ್ತೊಂದು ಹೋರಾಟ chitradurgaದಲ್ಲಿ ಶುರುವಾಗಿದೆ. ಯಾಕೆಂದ್ರೆ ಹೊರಗಡೆಯವ್ರು ಬರ್ತಾರೆ, ಚುನಾವಣೆಗೆ ನಿಲ್ತಾರೆ, ಅಧಿಕಾರ ತಗೊಂತಾರೆ, ಆದರೆ ಸ್ಥಳೀಯವಾಗಿ ಅವ್ರಿಗೆ ನನ್ನ ತನ್ನ ನನ್ನದು ಅನ್ನೋ ಒಂದು ಭಾವನೆ ಇರಲ್ಲ. ಹಂಗಾಗಿ ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಒಂದು ಮಾತು ಜೋರಾಗಿ ಕೇಳಿ ಬರ್ತಾ ಇದೆ ಸರ್. ಈ ವಿಚಾರವಾಗಿ ಏನು ಹೇಳ್ತೀರಾ?
ಇಲ್ಲಿ ಏನಾಗಿದೆ ಅಂದರೆ, ಸ್ಥಳೀಯರಿಗೆ ಅಂತಂದರೆ ಇಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ಸ್ಥಳೀಯರಿಗೆ ಅವಕಾಶ ಕೊಡಬೇಕಂತಂದೇಳಿ ಒಂದು ಕೂಗಿತ್ತು ಬಿ ಜೆ ಪಿಲಿ. ಅದೇನಾಯ್ತು ಅಂತಂದರೆ, ನಮ್ಮಲ್ಲಿ ಸಮರ್ಥವಾದಂಥ ಅಭ್ಯರ್ಥಿಗಳು ಯಾರು ಹುಡುಕಾಟದಲ್ಲಿ ಇದ್ದಾರೆ ನಮ್ಮ ಭಾರತೀಯ ಜನತಾ ಪಾರ್ಟಿ. ಅಂದರೆ ಇವಾಗ ಏನಾಗ್ತದೆ ಅಂದರೆ, ನಾರಾಯಣ ಸ್ವಾಮಿ ಅವ್ರಿಗೆ ಈ ಕ್ಷೇತ್ರದಲ್ಲಿ ಮತ ಜಾಸ್ತಿ ಅತಿ ಹೆಚ್ಚು ಅತಿ ಹೆಚ್ಚಿನದಾಗಿ ಎಸ್ ಸಿ ಸಮುದಾಯದವರು ಜಾಸ್ತಿ ಇರೋದ್ರಿಂದ ನಾರಾಯಣ ಸ್ವಾಮಿ ಅವರು ಒಂದು ಈ ಸಮುದಾಯದ ಮಹಾನ್ ವ್ಯಕ್ತಿ. ಅಂದರೆ ಎಸ್ ಸಿ ಸಮುದಾಯದಲ್ಲಿ ಅವರು ಇಡೀ ರಾಜ್ಯವನ್ನು ಸುತ್ತಿ ಸಂಘಟನೆ ಮಾಡಿ ಒಂದು ಸಮುದಾಯಕ್ಕೆ ಒಳ್ಳೆಯ ಕೊಡುಗೆಗಳನ್ನು ಕೊಟ್ಟಂಥ ಮಹಾನ್ ವ್ಯಕ್ತಿ ನಾರಾಯಣ ಸ್ವಾಮಿ ಅವರು. ನಾರಾಯಣ ಸ್ವಾಮಿ ಅವರು ಈ ಈ ಕ್ಷೇತ್ರದಲ್ಲಿ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಅವರಿಗೆ ಟಿಕೆಟ್ ಕೊಟ್ಟರು ಗೆಲ್ಲಕ್ಕೆ ಗೆದ್ದ ಹಂಡ್ರೆಡ್ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ. ಹಾಗಾಗಿ ನಮ್ಮ ಕಾರ್ಯಕರ್ತರು ಏನಾಗಿದೆ, ಭಾರತೀಯ ಜನತಾ ಪಾರ್ಟಿಯವರು ನಾರಾಯಣ ಸ್ವಾಮಿಯವರೇ ಈ ಕ್ಷೇತ್ರಕ್ಕೆ ಬೇಕಂತೇಳಿ ನಮ್ಮ ಕಾರ್ಯಕರ್ತರ ಒತ್ತಡದಿಂದ ಅವರು ಇಲ್ಲಿ ಬಂದು ಕ್ಷೇತ್ರದಲ್ಲಿ ನಿಂತ್ಕೊಂಡು ಅವರು ಮತ್ತೆ ಬ ಪುನಃ ಆಯ್ಕೆಯಾಗಿ ಮತ್ತೆ ಈ ಸಲ ಗೆದ್ದೇ ಗೆಲ್ತಾರೆ. ಯಾಕಂದ್ರೆ ಸ್ಥಳೀಯರು ಅನ್ನೋದಕ್ಕಿಂತ ನಮ್ಮ ಸಮುದಾಯ ಯಾರೇ ಆಗಲಿ, ಎಸ್ ಸಿ ಸಮುದಾಯರು, ಎಸ್ ಟಿ ಸಮುದಾಯದವರಾಗಲಿ, ಸ್ಥಳೀಯರಿಗಿಂತ ಹೊರಗಡೆ ಇರೋಂಥ ನಾವೇನು ಭೇದ ಭಾವ ಇಲ್ಲ. ನಾರಾಯಣ ಸ್ವಾಮಿ ಅವ್ರಿಗೂ ನಮ್ಮ ಮನೆ ಮಗನಂತಾನೆ ಈ ಊರಿನ ಇಲ್ಲೇ ಹುಟ್ಟಿ ಬೆಳೆದಿರೋ ಅನ್ನೋ ಥರ ನಾವು ಒಳ್ಳೆಯ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅವರಿಗೆ ಮುಂದಿನ ಅವಕಾಶವನ್ನು ಹೆಚ್ಚೆಚ್ಚಿನದಾಗಿ ಜನ ಕೊಡ್ತಾರೆ. ಅವ್ರಿಗೆ ಯಾವುದೇ ಆಗಲಿ ಸ್ಥಳೀಯದ ಅಂತಂದೇಳಿ ಆ ಮಾತೇ ಈ ಪ್ರಶ್ನೆನೇ ಇಲ್ಲ.